ಅಯ್ಯೋ ಬಿಡು ಸ್ವಾಮಿಗಳೇ, ಇವಳು ಇವಳು ಕಾವ್ಯ ತಾನೆ ನನ್ನ ಫ್ರೆಂಡು ಕುರ್ಕುಂಬಿಯವಳು. ನಾನೇ ಇವಳನ್ನ ಈ ತರ ಇವಳ ಆತ್ಮನ ಬೇರೆ ಮಾಡಿ ಅಂತ ಕರ್ಕೊಂಡ್ ಬಂದಿದ್ದು ನಾನೇ ತಾನೆ. ಇವಳೇನು ಇಲ್ಲಿ ಇರ್ಸಿದ್ದೀರಾ? ಇವಳು ಇಲ್ಲೇ ಅವಳೆ, ಇವಳು ಸತ್ತಿಲ್ಲೇನ ಇನ್ನ? ಅಯ್ಯೋ ನಾನೇ ಅಲ್ಲಪ್ಪ, ಹೆಂಗ್ ಹೇಳ್ಕೊಳ್ಳೋದು? ನಾನೇ ಬೆಕ್ಕನ್ ರಾಣಿ ಕಾವ್ಯ. ಅವಳ ಆತ್ಮನ ನನ್ಗಾಕಿ ನನ್ನ ಆತ್ಮನ ಬೆಕ್ಕೊಂದ್ ಅವಳ್ಗ ಹಾಕಿದ್ದಾರೆ, ಇಲ್ಲೇ ಬಂಧಿಸಿಟ್ಟಿದ್ದಾರೆ. ಏನ್ ಮಾಡ್ಲಿ, ಆ, ಏನ್ ಮಾಡ್ಲಿ? ನಂಗಂತೂ ಒಂದು ಅರ್ಥನೇ ಆಗ್ತಿಲ್ಲ. ಹೇಗ್ ನನ್ನ ಆತ್ಮದೊಳಕ್ ನಾನು ಹೋಗೋದು? ಇವನ್ ಕಟ್ಗೆ ಇವನೇನೋ ಹಿಡ್ಕೊಂಡು ಅವನಲ್ಲ, ಇದು ಮುರಿದ್ರೆ ಸರಿ ಹೋಗುತ್ತೆ. ಆದ್ರೆ ಸುಂದ್ರನೇ ಬಂದಿಲ್ಲಲ್ಲ, ಯಾರು ಬಂದಿಲ್ಲ, ಏನ್ ಮಾಡ್ಲಿ?
ಹೌದಮ್ಮ, ಅವಳೆ ಬೆಕ್ಕಿನ ರಾಣಿ ಕಾವ್ಯ. ಅವಳ ಆತ್ಮನ ಬೇರೆ ಪಡಿಸಿದಾಗ ಯಾವ ಪ್ರಾಣಿಗೆ ಯಾವ ಮನುಷ್ಯ ಹತ್ರ ಹೋಗಿದ್ದಾಳ ಅನ್ನೋದು ನನ್ಗೆ ಇದುವರೆಗೂ ಗೊತ್ತಾಗ್ತಿಲ್ಲ. ಅವಳೇನಾದ್ರು ತಗ್ಲಾಕೊಂಡ್ರೆ ಅವಳ ಆತ್ಮನ ಮತ್ತೆ ಇದ್ರೊಳಗಡೆ ಹಾಕಿ ಇವಳನ್ನ ಭಸ್ಮ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಆದ್ರೆ ಸಿಕ್ತಿಲ್ಲ ಎಲ್ಲೂನು. ಕಾಯ್ತಾ ಇದೀನಿ. ಹೋಗು ಕುಳಿತುಕೋ, ಅವಳ ಪಕ್ಕದಲ್ಲಿ ಕುಳಿತುಕೋ. ಇಲ್ಲ ಅಂದ್ರೆ ನೋಡು, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಹೋಗು, ಹೋಗಿ ಕುಳಿತುಕೋ. ಓಂ ಬಾಂ ಸ್ವಹ.
ಅವಳ ಆತ್ಮ ಪಿಶಾಚಿಯಾಗಿ ಓಡಾಡ್ಲಿ, ಏನಾದ್ರೂ ಮಾಡ್ಕೊಳ್ಳಿ, ಸುಟ್ಬಿಡಿ ಸುಟ್ಬಿಡಿ, ಇವತ್ತು ಭಸ್ಮ ಮಾಡ್ಬಿಡಿ ಬುರುಡೆ ಸ್ವಾಮಿಗಳೇ. ಅವಳನ್ನ ಮಾತ್ರ ಸುಮ್ಮನೆ ಬಿಡಕ್ ಹೋಗ್ಬಿಡಿ, ಭಸ್ಮ ಮಾಡಿ ಭಸ್ಮ ಮಾಡಿ, ಇಬ್ರನ್ನು ಭಸ್ಮ ಮಾಡ್ಬಿಡಿ, ಮಾಡಿ ಮಾಡಿ.
ನೀನ್ ಯಾವುದಕ್ಕೂ ಭಯಪಡಬೇಡ ಮಗಳೇ. ಈ ಬೆಕ್ಕನ್ನು ಮತ್ತೆ ಈ ಕಾವ್ಯಾಳನ್ನು ಇಬ್ಬರನ್ನು ನಾನು ಇವತ್ತೇ ಮುಗಿಸಿಕೊಡುವೆ, ಇವತ್ತೇ ಭಸ್ಮ ಮಾಡುವೆ. ನನ್ನ ಕೈಯಲ್ಲಿ ಬೆಂಕಿಯನ್ನು ತೆಗೆದುಕೊಂಡು ಬರೋಗು. ಅಲ್ಲಿ ಬೆಂಕಿ ಕಟ್ಟಿಗೆ ಇಟ್ಟಿದ್ದೇನೆ, ಅದನ್ನು ತಂದು ಇವರ ಮೇಲೆ ಇಟ್ಟು ಭಸ್ಮ ಮಾಡಿ ಬಿಡೋಣ. ಹೋಗು, ತೆಗೆದುಕೊಂಡು ಬರೋಗು.
ಅಯ್ಯಯ್ಯೋ, ಎದಳಕ್ಕಾಗ್ದಿರೋ ತರ ಕೆಳಕ್ ಮಲಗಿಸ್ಬಿಟ್ನಲ್ಲಪ್ಪ. ಎದ್ದು ಓಡೋಣ ಅನ್ನಕ್ ಹೋಯ್ತಿಲ್ಲ, ನನ್ನ ಸುಟ್ಟು ಬಿಡ್ತಾರ, ನಿಜ ಸುಟ್ಟು ಬಿಡ್ತಾರ. ಅಯ್ಯಯ್ಯೋ, ನಂಗ್ ಭಯ ಆಯ್ತಿದ್ಯಲ್ಲಪ್ಪ. ಏನ್ ಮಾಡೋದು, ಏನ್ ಮಾಡೋದು? ಅಯ್ಯೋ, ನಾನು ಕಾವ್ಯ ಆಗ್ಲೇಬೇಕು, ನನ್ ಕಾವ್ಯ ಆಗ್ಲೇಬೇಕು. ನನ್ನ ಸುಟ್ಟು ಬಿಡ್ತಾರ, ನನ್ನನ್ನು ಸುಟ್ಟು ಬಿಡ್ತಾರ. ಅಯ್ಯೋ, ಏನ್ ಮಾಡ್ಲಿ, ಏನ್ ಮಾಡ್ಲಿ? ಸರಿ ಊರುಗಳೇ, ಮೊದ್ಲು ಈ ಬೆಕ್ಕು, ಈ ಬೆಕ್ಕನ ಹ್ಞೂ ನನಗಂತೂ ಇದು ಹೆಂಗ್ ಮಾತಾಡುತ್ತೆ ಗೊತ್ತೇನ? ಆ ಪುಟು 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 ಮಾತಾಡುತ್ತೆ, ನನ್ಗೆ ಆವಾಜ್ ಹಾಕುತ್ತೆ. ಏನ್ ಮಾಡ್ಕೊಂತೀಯ ಮಾಡ್ಕೊಳ್ಳಿ, ಬಾಂಗ್ಲಿ ಹಂಗೆ ಹಿಂಗೆ ಅನ್ನುತ್ತೆ. ನಾನ್ ಮಾತ್ರ ಇದನ್ನ ಸುಮ್ನೆ ಬಿಡಲ್ಲ, ಏನಾದ್ರೂ ಮಾಡಿ ಇದನ್ನ ಸುತ್ತಿ ಹೊಸ ಮಾಡ್ಬಿಡಿ, ನಂಗೆ ಅವಾಗಲೇ ಖುಷಿ ಆಗೋದು. ಅಯ್ಯಯ್ಯೋ, ಬೆಂಕಿ ಇಟ್ಟಲ್ಲೋ. ಅಯ್ಯಯ್ಯೋ, ಕಟ್ಟಿಗೆ ತಂದಿಟ್ಬಿಟ್ಲು, ಬೆಂಕಿ ಹಚ್ಬಿಟ್ರೆ ನಾನು ಸತ್ತೋಗ್ಬಿಡ್ತೀನಿ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಸುಂದ್ರ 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 ಸುಂದ್ರ, ಬೇಗ ಬರೋ, ಬೇಗ ಬರೋ. ಅಯ್ಯೋ ಸುಂದ್ರ ಸುಂದ್ರ ಸುಂದ್ರ. ಕಾವ್ಯ ಕಾವ್ಯ, ನಿನ್ನ ಆತ್ಮ ಪಿಶಾಚಿಯಾಗಿ ಓಡಾಡ್ಬೇಕು. ಹ್ಮ್ ಬರುತ್ತವೆ ಆ ತರ ಸುಡಿಸ್ತಾ ಇದೀನಿ ನೋಡು. ನಂಗೆ ಇಷ್ಟು ದಿನ ಗೊತ್ತೇ ಇದ್ದಿಲ್ಲ, ಒಂದ್ ಮೂರ್ ತಿಂಗಳ ಆಗಿತ್ತು ಅನ್ಕೊ ನಿನ್ನ ಇಲ್ಲಿ ಬಂಧಿಸಿ. ಹ್ಮ್ ನಾನು ಬೇರೆ ತರ ಮಾಡಿ ಬೆಕ್ಕು ಇಲ್ಲ ಪ್ರಾಣಿ ನಾಯಿ ಅದು ಇದು ಹಾಕಿ ತಿರ್ಗಾಡ್ಬೇಕು, ಅವಳ ಆಯುಸ್ಸಿದ್ದಷ್ಟು ಇದ್ದು ಸಾಯ್ಬೇಕು ಅಂತ ಹೇಳಿ ನಿನ್ನ ಕರ್ಕೊಂಡ್ ಬಂದಿದ್ದೆ ನಾನು ನಮ್ಮಮ್ಮ ಇಬ್ರು. ಆದ್ರೆ ಇವತ್ ನೋಡು ನಲ್ದಾಡ್ತಿದ್ಯಾ. ಹಾ ಮಲ್ಕ ಮಲ್ಕ, ನಿನ್ನ ಸಾಯಿಸ್ತೀನಿ. ನನ್ಗಿಂತ ಸುಂದರವಾಗಿ ಯಾರು ಇರ್ಬಾರ್ದು, ಇದ್ರೆ ಅವ್ರಿಗೆ ಇದೇ ಗತಿ ಆಗೋದು.
ಎಲ್ಲವೋ ಮೂರ್ಖ, ನನ್ನ ಮುಂದೆ ನಿನ್ನ ದರ್ಪವೇ? ಹಾ, ನಿನ್ನನ್ನು ಬೀಳಿಸಿ ಬಂದಿದ್ದೆ, ಆಗಲೇ ಎದ್ದು ಓಡ್ ಬಂದಿದ್ದೀಯ ನೀನು. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ನೋಡು ನಿನ್ನನ್ನು. ಅಯ್ಯಯ್ಯೋ, ನನ್ನ ಮಂತ್ರದಂಡ ಸುಟ್ಟೋಯ್ತಲ್ಲೋ. ಅಯ್ಯಯ್ಯೋ, ನಾನ್ ನೋಡ್ಕೊಂಡೇ ಇಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ನನ್ನ ಮಂತ್ರದಂಡ ಸುಟ್ಟೋಯ್ತು ಸುಟ್ಟೋಯ್ತು ಸುಟ್ಟೋಯ್ತು. ಓ, ನನ್ನ ಮಂತ್ರದಂಡ ಹೋಯ್ತಲ್ಲಪ್ಪೋ. ಅಯ್ಯಯ್ಯೋ, ಇಷ್ಟ ದಿನ ಗಣೇಶ ಸಸ್ರಿ ಹತ್ರ ಕಿತ್ಕೊಂಡ್ ಮಾಡಿಕೊಂಡಿದ್ ಮಂತ್ರದಂಡ ಅದು. ಅಯ್ಯಯ್ಯೋ, ಸುಟ್ಟೋಯ್ತಲ್ಲಪ್ಪೋ ನನ್ ಮಂತ್ರದಂಡ. ಅಯ್ಯೋ, ಏನಪ್ಪ ಇಂಥ ಪರಿಸ್ಥಿತಿ ಆಗ್ಬಿಡ್ತು. ಅಯ್ಯಯ್ಯೋ, ಹೂದಿನೇ ಆಗ್ಬಿಡ್ತಲ್ಲಪ್ಪ ಅದು ಸುಟ್ಟಿ. ಅಯ್ಯೋ, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ, ಇವರೆಲ್ಲ ಬಿಡ್ತಾರ ನನ್ನೀಗ. ಏನ್ ಮಾಡ್ಲಿ ಏನ್ ಮಾಡ್ಲಿ? ಇದ್ಯಾವ್ದಿದು ಹುಡುಗಿ ನಾನು ನೋಡಲ್ ಕಿರಿತೈತಿ? ಯಾರಿರ್ಬೋದು ಈ ಹುಡುಗಿ ಇಷ್ಟು ಅಲ್ ಕಿರಿತೈತಿ? ಯಾರ್ ನೀನು ಯಾರ್ ನೀನು?
ಸುಂದ್ರ ನಾನೇ ಕಣೋ ನಿನ್ ಬೆಕ್ಕನ್ ರಾಣಿ ಕಾವ್ಯ. ಚೆನ್ನಾಗಿಲ್ವೇನೋ ನಾನು? ನಂಗೂ ಒಂದೇ ತರ ಅಲ್ಲ, ನಿನ್ಗೂ ಒಂದೇ ತರ ಅಲ್ಲ. ನೀನು ಅಲ್ಕಿರೋದು ಹಿಂಗೆ ಇರುತ್ತೆ ತಾನೆ. ನಾನೇ ಬೆಕ್ಕನ್ ರಾಣಿ ಕಾವ್ಯ, ಅದು ಬೆಕ್ಕನ್ ಮರಿ ನೋಡಿಲಿ ನಾನು.
ಅಯ್ಯೋ, ಬೆಕ್ಕುನ್ ರಾಣಿ ಇಷ್ಟ್ ಚೆನ್ನಾಗವಳ. ಅಯ್ಯೋ, ಚಂದುಳಿ ಚೆಲುವೆ ಇದ್ದಂಗ ಅವಳಲ್ಲಪ್ಪ, ಎಷ್ಟು ಚಂದ ಇವಳು. ಈ ಯಾವ ರಾಣಿ ಮಗಳು?
ನಾನ್ ಇಷ್ಟ್ ದಿನ ಇದ್ರ ಆತ್ಮದಾಗ ಇದ್ದೆ. ಈ ಬೆಕ್ಕನ್ ಮರಿ ಇನ್ಮ್ಯಾಗ ನನ್ ಜೊತೆಗ ಇರ್ಲಿ. ಹಾ, ನಂಗೂ ಇದಂದ್ರೆ ಇಷ್ಟ, ಒಳ್ಳೆ ಮನುಷ್ಯ ಆಡ್ದಂಗೆ ಆಡ್ತೇ ಬೆಕ್ಕು, ನಂಗೆ ಇದಿಷ್ಟ. ಸುಂದ್ರ, ಇದನ್ ಕರ್ಕೊಂಡೊಮ್ಮೇನೋ ನಾವು.
ಅಲ್ಲ, ನಮ್ ಬೆಕ್ಕುನ್ ರಾಣಿ ಕಾವ್ಯ ಇಷ್ಟ್ ಚೆನ್ನಾಗವಳ, ಹೆಂಗಾದ್ರೂ ಪಟಾಯಿಸ್ಕೊಂಡ್ ಮದ್ವೆ ಆಗ್ಬಿಡ್ತೀನಪ್ಪ. ಮೊದ್ಲು ನಂಗಂತೂ ಮೊದ್ಲ ಹುಡ್ಗಿರ್ ಸಿಕ್ತಿದ್ದಿಲ್ಲ, ಅಂತ ಇಂತ ಸಿಕ್ಬಿಟ್ರು. ಹ್ಮ್, ಚೆನ್ನಾಗವಳೆ, ಒಪ್ಕೊಂಬಿಟ್ರೆ ಮದ್ವೆನೆ ನಾಳಕ್ಕೆ ಆಗ್ಬಿಡ್ತೀನಿ. ಹ್ಮ್, ಅವಳು ಒಪ್ಕೊಂಬೇಕಷ್ಟೇ, ಮದ್ವೆ ಬೇಗ ಆಯ್ತೀನಿ ಆಯ್ತೀನಿ ಆಯ್ತೀನಿ. ಚೆನ್ನಾಗವಳೆ ಕಾವ್ಯ.
ಏ ಏ ಎಲ್ಲ ನಿಮ್ಮಿಂದಾನೇ ಆಗಿತ್ತು. ಅವ್ನು ಬಂದು ಒದ್ದ, ಅವ್ರದ್ದು ಗಣೇಶ ಇವ್ರದ್ದು, ಯಾರಪ್ಪ ಬುರುಡೆ ಸ್ವಾಮಿ ಇವ್ರದ್ದು ಮಂತ್ರದಂಡನೆ ಸುಟ್ಟ ಹೋಗೋ ತರ ಮಾಡ್ಬಿಟ್ಟೆ ಎಲ್ಲ. ನಿಮ್ಮನ್ ಮಾತ್ರ ಸುಮ್ಮನೆ ಬಿಡಲ್ಲ ಕಣ್ರೆ, ಸುಮ್ಮನೆ ಬಿಡಲ್ಲ. ಓ ಕಾವ್ಯ, ನೀನು ಎದ್ಬಿಟ್ಟೇನೆ. ಏ ತೊಡಗಲಿ, ನೀನ್ ಎದ್ಬಿಟ್ಟೇನೆ ನೀನು.
ಏನೇ ಏನೇ ಬೆಕ್ಕನ್ ರಾಣಿ ಕಾವ್ಯ ಹಂಗ ಹಿಂಗ ಅಂತೀಯ? ಕಾವ್ಯ ಕಣೆ ಕಣೆ. ಹಾ, ನಾನ್ ಬೆಕ್ಕನ್ ರಾಣಿ ಕಾವ್ಯ, ಕಾವ್ಯ ಅಲ್ಲ ನೋಡೆ. ನನ್ನ ಬೆಕ್ಕಾಗ್ ಮಡಗಿದ್ರಿ ಇಷ್ಟ ದಿನ. ನಾನು ಇವಳ ಆತ್ಮದಲ್ಲ, ನನ್ನ ಆತ್ಮ ಈ ಬೆಕ್ಕಾಗಿತ್ತು. ಅದಕ್ಕೆ ಕಣೆ ಈ ಬೆಕ್ಕನ್ನ ಕರ್ಕೊಂಡು ಹೋಗ್ತಿದ್ದೀನಿ. ನನ್ಗೆ ಎಷ್ಟು ನೋವು ಕೊಟ್ಟಿದ್ಯಾ ಇಷ್ಟ ದಿನ, ನಿನ್ನ ಸುಮ್ನೆ ಬಿಡ್ತೀನಿ ನಾನು? ನಾನ್ ಮಾತ್ರ ನಿನ್ನ ಸುಮ್ನೆ ಬಿಡಲ್ಲ. ದಿನ ಒಂದಾಗೆಲ್ಲ ಯಾವ ತರ ಮಾಡ್ತಿದ್ದೆ. ಹಾ, ಅವಾಗ ನನ್ನ ಅಯ್ಯೋ ಇವಳು ಚೆನ್ನಾಗೋಳೆ, ನನ್ ತರ ಇರ್ಬಾರ್ದು, ನಾನ್ ಇಷ್ಟಪಟ್ಟಿದ್ದು ಯಾವ್ದು ಇವಳಿಗೆ ಸಿಗ್ಬಾರ್ದು ಅಂತ ಹೇಳಿ ನನ್ಗೆ ಎಷ್ಟು ದ್ರೋಹ ಬಗ್ದೆ ಹೇಳು. ಇವತ್ ನೋಡು ಚೆನ್ನಾಗೇ ನಿಂತಿದ್ದೀನಿ ನಿನ್ ಮುಂದೆ.
ಮಿಯಾವ್, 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 ಮಿಯಾವ್. ಏನು ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡು, ನೀನು ನನ್ನ ಗೆಲ್ಲಲಾರೆ. ನಿನಗ ಶಕ್ತಿ ಇಲ್ಲ. ಏ ಬೆಕ್ಕನ್ ರಾಣಿ, ನೋಡು ಕೊಂದ ಬಿಡ್ತೀನಿ ನಿನ್ನ. ಓಹೋ, ನನ್ನ ಹತ್ರ ಬರ್ತೀಯೇನ ಈ ತರ ಆಟಗಳು ಆಡ್ಕೊಂಡು? ನನ್ನ ಹತ್ರ ಇವೆಲ್ಲ ಆಟ ಇಟ್ಕೊಂಬೇಡ್ಲೇ ಬೆಕ್ಕ. ನಾನೇನ್ ಮಾಡ್ತೀನಿ ಗೊತ್ತಾ ನಾನು?
ಪರ್ಚು ಬೇಕು ಪರ್ಚು ಬೇಕು, ಬಿಡ್ಬೇಡ ಪರ್ಚು. ಅವಳ ಮಕ ಎಲ್ಲ ಕಿತ್ತು ಬರ್ಬೇಕು ಪರ್ಚು, ಹಂಗ್ ಪರ್ಚು, ಜೋರಾಗ ಪರ್ಚು, ಬಿಡ್ ಗಿಡಕ್ ಹೋಗ್ಬೇಡ, ಪರ್ಚು ಪರ್ಚು ಪರ್ಚು. ಅವಳ ಮಕ ಕಿತ್ತು ಬರ್ಬೇಕು ಆ ತರ ಪರ್ಚು. ಇನ್ನೊಂದ್ಸರಿ ಯಾರನ್ನ ಏನು ದ್ವೇಷ ಇಟ್ಕೊಂಬಾರ್ದು ಇವಳು. ಹ್ಮ್, ಬಾಣ್ಲಿ ತಲಿ ಅವಳು, ಬಾಣ್ಲಿ ಬಾಣ್ಲಿ ಸುಮ್ನೆ ಕಟ್ತೀವೇನ ಇವಳಿಗೆ?
ಅಯ್ಯೋ ಗುರುಗಳೇ, ಗುರುಗಳೇ, ಕಾಪಾಡಿ ಗುರುಗಳೇ, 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 ಕಾಪಾಡಿ, ಬೆಕ್ಕು ಬೆಕ್ಕು. ಅಯ್ಯಯ್ಯೋ, ಅವ್ರ ಮಂತ್ರದಂಡ ಬೇರೆ ಸುಟ್ಟೋಗ್ಬಿಡ್ತು. ಈಗ ಅವ್ರಿಗೇನು ಶಕ್ತಿ ಇರಲ್ಲ ಅನ್ಸುತ್ತೆ. ಅಯ್ಯಯ್ಯೋ, ಏನಾದ್ರೆ ಏನು? ಬಿಡೆ ಬಿಡೆ ಬೆಕ್ಕು, ಏ ಬಿಡು ಬಿಡು ಬಿಡು, ಏ ಚಡ್ಡಿ ಬೆಕ್ಕು ಬಿಡು. ಅಯ್ಯಯ್ಯೋ, ಇದ್ಯಾವ್ದಪ್ಪ ಬೆಕ್ಕು ಹಿಂಗ್ ಪರಿಸ್ಥಿತಿ? ಬಿಡು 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 ಬಿಡು.
ಆಹಾ, ಕಾವ್ಯ ನೋಡಕ್ಕೆ ಎಷ್ಟ್ ಚಲೋ ಹೊತ್ನಾಗೋಳಿ. ಎಷ್ಟ್ ದಿನ ಒಂದ್ ಹೆಣ್ಣು ಸಿಕ್ಕಿದ್ದಿಲ್ಲ, ನೋಡಕ್ಕೆ ಎಷ್ಟ್ ಮುದ್ದಾಗವಳೆ. ನನ್ನ ಒಪ್ಕಂತಾಳ, ಲವ್ ಮಾಡ್ತಾಳ? ನನ್ ಎದೆಯಾಗ ಆಟ್ ಬಿಟ್ಟು ಲಬ್ ಡಬ್ ಲಬ್ ಡಬ್ ಲಬ್ ಡಬ್ ಅಂತ ವೈಕಂತೈತಿ. ಮಾಡ್ಕಂತಾಳ ಮಾಡ್ಕಂತಾಳ, ನನ್ ಮದ್ವೆ ಮಾಡ್ಕಂತಾಳ.
ಸುಂದ್ರ ನೋಡಕ್ ಎಷ್ಟ್ ಮುದ್ದಾಗವನೆ, ನನ್ ಮದ್ವೆ ಆಯ್ತಾನ, ನನ್ನ ಚೆನ್ನಾಗ್ ನೋಡ್ಕೊಂತಾನ, ಏನ್ ಮಾಡ್ತಾನೆ ಒಂದು ಅರ್ಥನೇ ಆಗ್ತಿಲ್ಲ ನನ್ಗೆ. ನನ್ಗೂ ಅವನಂದ್ರೆ ಇಷ್ಟ, ಆದ್ರೆ ನಾಳೆ ನಾಳಿದ್ರಲ್ಲಿ ಹೇಳ್ಕೊಂಡ್ಬಿಡ್ತೀನಿ, ಇವತ್ತೇ ಬೇಡ. ಅವನ್ಗೂ ನಾನು ಇಷ್ಟ ಆಗ್ಬೇಕಲ್ಲ, ಅವನು ನನ್ನ ಇಷ್ಟ ಪಡ್ಬೇಕಲ್ಲ. ಏನ್ ಮಾಡೋದು? ಅವ್ನ್ ನೋಡಿದ್ರೆ ನಂಗ್ ಒಂಥರ ನಗು ಬರ್ತಿದೆ. ಅವ್ನ್ ತೊಡೆ ಮೇಲೆ ಕುತ್ಕೊಂತಿದೆ, ಮಾಡ್ತಿದೆ, ಆ ಬೆಕ್ಕನ್ ಮೇಲೆ ಇದ್ ಮೈಯಲ್ಲಿ ಇದ್ದಾಗ. ಏನ್ ಮಾಡೋದು? ನಮ್ ಪ್ರಪೋಸ್ ಅವ್ನ್ ಒಪ್ಕೊಂತಾನ? ಆ, ಒಳ್ಳೆ ಹುಡ್ಗ, ಆದ್ರೆ ಸ್ವಲ್ಪ ಕೋಪಿಷ್ಟ ಮುಂಗಿಷ್ಟ ಬಿಟ್ರೆ ತುಂಬಾ ಒಳ್ಳೆ ಹುಡ್ಗ. ಏನ್ ಮಾಡ್ಲಿ, ಒಪ್ಕೊಂತಾನ? ನಿಜ ಒಪ್ಕೊಂತಾನ?
ರಾಜ ರಾಣಿಯಂತೆ ನಾನು ನೀನು, ಹಾಲು ಜೇನಿನಂತೆ ನೀನು ನಾನು.
ಅಯ್ಯೋ, ಸುಂದ್ರ ನೋಡಿದ್ರೆ ಮೊದ್ಲೆಲ್ಲ ಹೋಗ್ಕೊಂಡ್ ತೊಡೆ ಮೇಲೆ ಕುತ್ಕೊಂತಿದ್ದೆ ಬೆಕ್ಕಾಗಿದ್ದಾಗ, ಆದ್ರೆ ಈಗ ಕುತ್ಕೊಳಕ್ಕೆ ಮನ್ಸಿಲ್ಲ, ಅವ್ನ್ ಪಕ್ಕ ನಿಂತ್ಕೊಳಕ್ಕೆ ನಾಚಿಕೆ ಆಗ್ತಿದೆ. ಅಯ್ಯಯ್ಯೋ.
ಅಂತೂ ಇಂತೂ ಒಳ್ಳೆ ಹುಡ್ಗ ಸಿಕ್ಕದ್ಲು. ಹ್ಮ್ ನೋಡಕ್ ಎಷ್ಟ್ ಮುದ್ದಾಗವಳೆ ಕಾವ್ಯ, ಬೆಕ್ಕುನಾಡಿ ಕಾವ್ಯ. ಇವಳು ಅದೇ ಅಂತಿದ್ಲು, ನನ್ ನಿಜ ರೂಪ ಬಂದ್ಬಿಟ್ರೆ ನಿಂಗೆ ಇಷ್ಟ ಆಗ್ಬಿಡುತ್ತೆ ಸುಂದ್ರ ಸುಂದ್ರ ಅನ್ನೋಳು. ಏಟ್ ಮುದ್ದಾಗಿರ್ತಾಳೆ ಅಂತ ನಾ ಅನ್ಕಂಡೇ ಇದ್ದಿರ್ಲಿಲ್ವೇ, ಏನೋ ತಮಾಷೆ ಮಾಡ್ತಾಳೆ ಅನ್ಕೊಂಡಿದ್ದೆ, ಆದ್ರೆ ಏಟ್ ಮುದ್ದಾಗೋಳೆ. ಆಹಾ.
ಏಯ್, ಅಚ್, ಅಚ್, ಹೋಗತ್ತಗ, ಹೋಗತ್ತಗ. ಯವ್ವ, ಈ ಬೆಕ್ಕ ಎತ್ತಕ್ ಹೋಯ್ತಿಲ್ಲ, ಅಷ್ಟು ಗಟ್ಟಿಯಾಗಿ ಮುಖ ಪರಟ್ ಉಚ್ಬಿಟ್ಟೈತಲ್ಲಪ್ಪ, ಹಿಡ್ಕೊಂಡೈತಿ. ಈ ಏನಾರು ಮಾರ್ ಕೊಟ್ಟ ಹೋಗುತ್ತೆ ಇದು. ಯವ್ವ, ಮೊದ್ಲ ನೀರ ಮಾರ್ಕೆನೆ ಪೇಂಟ್ ಹಚ್ಕೊ ಬಂದಿನಿ ಮುಖಕ್ಕ, ಇವಾಗ ಇನ್ನ ಕಿತ್ತಾಕುತ್ತೇನೆ ದರಿದ್ರ ಬೆಕ್ಕು. ಅಯ್ಯೋ, ಹೋಗು, ಹೋಗು, ಹೋಗತ್ತಗ, ಹೋಗ್, ಹೋಗ್, ಅಚ್, ಅಚ್.
ಕಾವ್ಯ, ನಮ್ಮವ್ವ ಹೊರಗ್ ಕಾಯ್ತಾವಳೆ ಬಾ. ಹ್ಞೂ, ನೀನ ಹೋಗ್ ಬರೋಗಂತ ಕಳ್ಸಿದ್ರಾ, ಅದಕ್ಕೆ ನಾನು ಒಬ್ಬತನೇ ಬಂದಿದ್ದು. ಲಕ್ಷ್ಮಿ ಅವ್ವ ಮತ್ತೆ ಗುಂಡವ್ವ ಎಲ್ಲ ಕಪಾಟ್ ಕಾಯ್ತವ್ರೆ ಬಾ. ಗುಂಡತ್ತೆ ಎಲ್ಲಾರು ಕಾಯ್ತಿರ್ತಾರೆ ಬಾ, ಹೊರಗಡೆ ಗೋಮ ಬಾ. ಏನ್ ನುಲಿವಂತೆ ನುಲಿತಿರೋದ್ ನೋಡು. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನನ್ ಮದ್ವೆ ಆಗೋನ್ ಎಲ್ಲಿರ್ತಾರ ನುಲಿವಂತೆ ಬಾ. ನಾನೇ ಇವಳನ್ ಮದ್ವೆ ಆಗೋದು ಆದ್ರೆ ಏನ್ ಹೇಳ್ಕೊಳಕ ಭಯ ಆಯ್ತೈತಿ. ಏನಾದ್ರೂ ಮಾಡಿ ಕಾವ್ಯನ ಒಪ್ಸಿ ಮದ್ವೆ ಆಗ್ಬಿಡ್ತೀನಪ್ಪ. ಇಷ್ಟ್ ದಿನ ಬ್ಯಾಚುಲರ್ ಲೈಫ್ಗೆ ಒಂದ್ ಹುಡ್ಗಿ, ಒಳ್ಳೆ ಹುಡ್ಗಿ ಸಿಕ್ಬಿಟ್ಲು. ಕಾವ್ಯ ಕಾವ್ಯ, ಅಯ್ಯೋ ಅಯ್ಯೋ, ನನ್ಗ ನಾಚಿಕೆ ಐತೈತಿ. ಕಾವ್ಯ ಕಾವ್ಯ ಕಾವ್ಯ. ಆಹಾ, ನನ್ ಲೈಫ್ಗೆ ಒಬ್ಳು ಬಂದ್ಲು. ಕಾವ್ಯ ಕಾವ್ಯ, ಅಮೃತ ಉಣಿಸು ಮನವನೆದೆಗೆ. ಕಾವ್ಯ, ಅಯ್ಯೋ ಅಯ್ಯೋ, ನನ್ಗ ನಗು ಬರ್ತೈತೆ ಅವಳ ಹೆಸ್ರು ಹೇಳಕ. ಕಾವ್ಯ.
ಸುಂದರ ಸುಂದರ ಸುರ ಸುಂದರ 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 ನನ್ನ ಲವರ್ ನೀನೆ ಕಣ. ಸುಂದರ ಸುಂದರ ಸುಂದರ, ಯಾರನ್ನೂ ಮದ್ವೆ ಆಗಕ್ಕಿಲ್ಲ, ನಾನು ಸುಂದರನೇ ಮದ್ವೆ ಆಯ್ತೀನಿ. ಇವತ್ತು ಹೋದ ತಕ್ಷಣ ಪ್ರಪೋಸ್ ಮಾಡ್ಬಿಡ್ತೀನಿ ಅವ್ನಿಗೆ. ಸುಂದರ ಅಂದ್ರೆ ನಂಗೆ ತುಂಬಾ ಇಷ್ಟ. ಆದ್ರೆ ಅವನು ಒಪ್ಕೊಂತಾನೋ ಇಲ್ವೋ ನನಗ್ ಗೊತ್ತಿಲ್ಲ, ನಾವ್ ಇಷ್ಟ ಆಗಿದ್ದೀನೋ ಇಲ್ವೋ ಗೊತ್ತಿಲ್ಲ. ಒಟ್ನಲ್ಲಿ ಒಪ್ಕೊಂಡ್ಬಿಟ್ರೆ ಸಾಕಪ್ಪ. ಹಾಯ್ ಫ್ರೆಂಡ್ಸ್, ನಾನೇ ನಿಮ್ ಬೆಕ್ಕನ್ ರಾಣಿ ಕಾವ್ಯ. ಆ ನನ್ನ ಆತ್ಮನ ಆ ಬೆಕ್ಕಿಗೆ ಹಾಕಿದ್ರು. ಇವಾಗ ನಾನು ಇವಾಗ ಮನುಷ್ಯಲಾಗಿದ್ದೀನಿ. ನಾನೇ ನಿಮ್ ಬೆಕ್ಕನ್ ರಾಣಿ ಕಾವ್ಯ. ಆ ಬೆಕ್ಕು ಇರುತ್ತಂದ್ರೆ ಆ ಬೆಕ್ಕಿಗೆಲ್ಲ ನನ್ನ ಆತ್ಮ ಹಾಕಿದ್ದು ಇದ್ದೇ ಇರುತ್ತೆ ಅದು. ಅದನ್ನ ನಾವೇ ಸಾಕೊಂತೀವಿ, ನನ್ ಜೊತೆನೇ ಇರುತ್ತೆ ಆ ಬೆಕ್ಕು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.